ಸರ್ಕಾರ ಇವತ್ತು ಬಡ ಮಕ್ಕಳಿಗೆ ಅಂತ್ಯೋದಯ ಬಿ ಪಿ ಎಲ್ ಕಾರ್ಡ್ ಸ್ಪೆಸಿಫಿಕೇಶನ್ ಕೊಡ್ರಿ ಫ್ರೀ ಎಜುಕೇಶನ್ ಮಾಡ್ರಿ ಓದಕ ಆಗದೆ ಇರತಕ್ಕಂಥ ಮಕ್ಕಳು ಅಧ್ಯಕ್ಷರೇ ಕಾಟನ್ ಹತ್ತಿ ಬಿಡಿಸ್ಲಕ್ ಹೋಗ್ತದ ಸಣ್ಣ ಮಕ್ಕಳು ಆರ್ನೇದ್ ಐದನೇದು ಓದು ಇಡೀ ಜೀವನ ದುಡ್ದಿರ್ತಕ್ಕಂಥದ್ದು ಎಲ್ಲದು ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಅವರು ರೋಗ ರುಜುವಾನಗಳನ್ನ ಎಂತಂದ್ರೆ ಇದ್ದಾರೆ ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಎನ್ಪತ್ತ ನಮ್ಮಂತ ಯುವಕರಿಗೆ ಯಾಕೆ ಕೈಗಳಿಗೆ ಕೆಲಸ ಕೊಡಬಾರ್ದು ನಮ್ಮ ಭಾಗದ ಪರಿಸ್ಥಿತಿ ಹಣ ಕುಡಿಯಕ ನೀರ್ ಇಲ್ಲ ಆದ್ರೆ ಸಾಯ್ತಕ್ಕಂತ ಪರಿಸ್ಥಿತಿಯಾಗ ನಾವ್ ಇದ್ದೀವಣ್ಣ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋರಿಗೆ ವಿಷಪೋರಿತ ಗಾಳಿ ಏನಪ್ಪದ ನಾವು ತಿಂತ ಇದ್ದೀವಿ ಇವತ್ ಕೊಪ್ಪಳ ಅಜ್ಜವರು ಮನೆ ಕಣ್ಣೀರ್ ಇಟ್ಟಿದ್ದಾರೆ ಇಂತ ಫ್ಯಾಕ್ಟ್ರಿಗಳು ಬಂದ್ರೆ ಅನ್ಪಂತಂದ್ರೆ ನಮ್ ಭಾಗದ ಜನ ತೊಟ್ಲಕ್ ಹೋಗೋರ್ ಕಡಿಮೆ ಆಗ್ತಾರ ಸ್ಮಶಾನಕ್ ಹೋಗೋರ್ ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡ್ ವಿಷ ಕೊಟ್ರು ಕುಡಿತೀವಿ ಹಾಲ್ ಕೊಟ್ರುನು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರ್ ಇಟ್ಟಿದ್ದಾರೆ ಅಧ್ಯಕ್ಷರೇ ಚೊಲೋ ಚೊಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ ವಿಷ ಗಾಳಿ ಅನ್ಪತ್ತಾದ್ರೆ ಅದರಲ್ಲಿಂದ ಬಂದೆ ಅಂತಂದ್ರೆ ಸಾವುಗಡ ಆಗ್ತಕ್ಕಂಥವೆಲ್ಲ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಸರ್ಕಾರ ಗ್ಯಾರಂಟಿ ಬಗ್ಗೆ ಅನೇಕ ಚರ್ಚೆಗಳನ್ನು ನಡೆದಿರ್ತಕ್ಕಂಥದ್ದಿದೆ ಗ್ಯಾರಂಟಿಗಳ ಬಗ್ಗೆ ನಮ್ದು ಯಾವುದು ಟೀಕೆ ಇಲ್ಲ ಅದಕ್ಕೆ ನಮ್ದು ಅಪೋಸಿಷನ್ ಇಲ್ಲ ಆದರೆ ನಾನು ಒಂದನ್ನೇ ಹೇಳ್ತಕ್ಕಂಥದ್ದು ಅಧ್ಯಕ್ಷರೇ ಸರ್ಕಾರ ಕೊಡ್ತಕ್ಕಂಥ ಅನೇಕ ಸ್ಕೀಮ್ಗಳನ್ನು ಇವತ್ತು ಮಹಿಳೆಯರಿಗೆ ದುಡ್ಡು ಕೊಡ್ತಕ್ಕಂಥದ್ದು ಇರ್ಬೋದು ಕರೆಂಟ್ ಇರ್ಬೋದು ಇನ್ನೊಂದು ಯಾವುದೇ ತರದ್ದು ಇರ್ಬೋದು ಇದೆಲ್ಲದಕ್ಕಿಂತ ಮಿಗಿಲಾಗಿ ಮಹಿಳೆಯರಿಗೆ ಸ್ವಾವಲಂಬಿ ಜೀವ ಜೀವನಕ್ಕಾಗಿ ವಿಶೇಷವಾಗಿ ನಂಬಾಗದಕ್ಕೆ ಏನಾದರೂ ಕೈಗಳಿಗೆ ಕೆಲಸ ಆಗಲಿ ಸ್ವಸಹಾಯ ಸಂಘಗಳಿಗೆ ಸಾಲ ಕೊಡ್ತಕ್ಕಂಥದ್ದಾಗಲಿ ಆ ರೀತಿ ಕೆಲಸಗಳನ್ನಾಗಬೇಕು ಇವತ್ತು ಅಧ್ಯಕ್ಷರೇ ಇಲ್ಲೆಲ್ಲೇ ಓದ್ತಾ ಇದ್ದೀವಿ ಯಾದಗಿರಿ ಜಿಲ್ಲೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿದೆ ರಾಯಚೂರು ಜಿಲ್ಲೆಯಲ್ಲಿ ನಾಲ್ಕು ಸಾವಿರಕ್ಕೂ ಹೆಚ್ಚು ಕ್ಯಾನ್ಸರ್ ಪೇಷಂಟ್ಗಳು ಪತ್ತೆ ಆಗಿರ್ತಕ್ಕಂಥದ್ದು ಏನಕ್ಕಾಗಿದೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗ್ತದೆ ಯಾಕಂತಂದ್ರೆ ಇವತ್ತು ನೀವೆಲ್ಲ ಗ್ಯಾರಂಟಿಗಳನ್ನ ಕೊಡೋದಕ್ಕಿಂತ ಮುಂಚಿತವಾಗಿ ಸರ್ಕಾರ ಇವತ್ತು ನಮ್ಮ ಭಾಗಕ್ಕಿರ್ಬೋದು ಅಥವಾ ರಾಜ್ಯದಾಗಿರ್ಬೋದು ಬಡ ಮಕ್ಕಳಿಗೆ ಅಂತ್ಯೋದಯ ಬಿ ಪಿ ಎಲ್ ಕಾರ್ಡ್ ಸ್ಪೆಸಿಫಿಕೇಶನ್ ಕೊಡ್ರಿ ಅಂತ ಮಕ್ಕಳಿಗೆ ಅಂತಂದ್ರೆ ಫ್ರೀ ಎಜುಕೇಶನ್ ಮಾಡ್ರಿ ಎಷ್ಟೋ ಜನ ನಮ್ಮ ಭಾಗದಾಗ ಅಂತಂದ್ರೆ ಓದಕ್ಕೆ ಆಗದೆ ಇರ್ತಕ್ಕಂಥ ಮಕ್ಕಳು ಅಧ್ಯಕ್ಷರೇ ಕಾಟನ್ ಹತ್ತಿ ಬಿಡ್ಸಲಕ್ಕೋಗ್ಕತ್ತದ ಸಣ್ಣ ಮಕ್ಕಳು ಆರ್ನೇದ್ ಐದನೇದು ಓದೋರು ಎಷ್ಟೋ ಜನ ಅಂತಂದ್ರೆ ದುಡ್ದಿರ್ತಕ್ಕಂಥ ಕೈಗಳು ಎಲ್ಲರೂ ತಮ್ಮ ಆರೋಗ್ಯ ಕೆಟ್ಟಾಗ ಇಡೀ ಜೀವನ ದುಡ್ದಿರ್ತಕ್ಕಂಥದ್ದು ಎಲ್ಲದು ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ಅವರು ರೋಗ ರುಜುವಾನಗಳನ್ನು ಏನ್ಪತ್ತಾದ್ರೆ ಮಾಡ್ಕೊತಾ ಇದ್ದಾರೆ ಇಂಥ ಸ್ಕೀಮ್ಗಳನ್ನು ಕೊಡಬೇಕು ಇವತ್ತು ಶಾಲೆಗಳು ಇವತ್ತು ಶಾಲೆಗಳನ್ನು ನಮ್ಮ ಭಾಗದ ಪರಿಸ್ಥಿತಿ ಯಾವ ರೀತಿ ಆಗಿದೆ ಶಾಲೆಗಳನ್ನು ನಾನು ಅನೇಕ ಸಲನ ಹೇಳಿರ್ತಕ್ಕಂಥದ್ದಿದೆ ಇವತ್ತು ಯುವ ನಿಧಿ ಕೊಡ್ತಾ ಇದೆ ಅಧ್ಯಕ್ಷರೇ ಮೂರು ಸಾವಿರ ರೂಪಾಯಿ ಯುವ ನಿಧಿಯನ್ನ ಗ್ಯಾರಂಟಿಯಲ್ಲಿ ಘೋಷಣೆ ಮಾಡಿದ್ದಾರೆ ಇನ್ವೆಸ್ಟ್ ಕರ್ನಾಟಕ ಇಪ್ಪತ್ತೈದು ಹೇಳ್ತಾ ಇದಾರೆ ಹತ್ತು ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾ ಇದೀವ ಅಧ್ಯಕ್ಷರೇ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಯುವಕರಿಗೆ ಕೊಡೋದಕ್ಕಿಂತ ಮುಂಚೆ ಏನಪ್ಪ ನಮ್ಮತ್ತ ಯುವಕರಿಗೆ ಯಾಕೆ ಕೈಗಳಿಗೆ ಕೆಲಸ ಕೊಡಬಾರದು ಇವತ್ತು ನಮ್ಮ ಭಾಗಕ್ಕ ಬಹುತೇಕ ಜನ ಇಲ್ಲೆಲ್ಲರೂ ಮಾತಾಡಿದವರು ಉತ್ತರ ಕರ್ನಾಟಕದ ಬಗ್ಗೆನೇ ಮಾತಾಡ್ತೀರಿ ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡ್ತೀರಿ ನಮ್ಮ ಭಾಗದ ಪರಿಸ್ಥಿತಿ ಅಣ್ಣ ಕುಡಿಯಕ ನೀರಿಲ್ಲಾದ್ರೆ ಸಾಯ್ತಕ್ಕಂಥ ಪರಿಸ್ಥಿತಿಯಾಗ ನಾವಿದ್ದೀವಿ ಅಣ್ಣ ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ಇಲ್ಲಿ ಕೂತ್ ಮಾತಾಡೋರಿಗೆ ಇವತ್ತು ನಮ್ಮ ಭಾಗದಾಗ ಅಧ್ಯಕ್ಷರೇ ತಮ್ಮ ವಿಚಾರಗಳಿಗೆ ಹೋಲ್ತಕ್ಕಂಥ ಅಜ್ಜ ಕೊಪ್ಪಳ ಅಜ್ಜ ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಕಡೇಚೂರು ಬಾಳಿಹಾಲ್ ಫ್ಯಾಕ್ಟ್ರಿಗೆ ಅನೇಕ ಸಲ ನಾನು ಹೇಳಿರ್ತಕ್ಕಂಥದ್ದಿದೆ ವಿಷಪೋರಿತ ಗಾಳಿ ಏನಪ್ಪ ನಾವು ತಿಂತ ಇದ್ದೀವಿ ಇವತ್ತು ಕೊಪ್ಪಳ ಅಜ್ಜವರು ಮೊನ್ನೆ ಕಣ್ಣೀರಿಟ್ಟಿದ್ದಾರೆ ಇಂಥ ಫ್ಯಾಕ್ಟ್ರಿಗಳು ಬಂದ್ರೆ ಅನ್ಪಂತಂದ್ರೆ ನಮ್ಮ ಭಾಗದ ಜನ ಹೋಗೋರು ಕಡಿಮೆ ಆಗ್ತಾರ ಹೋಗೋರು ಜಾಸ್ತಿ ಆಗ್ತಾರ ಅಂತ ತಿಳ್ಕೊಂಡು ಇಂಥ ಫ್ಯಾಕ್ಟ್ರಿಗಳನ್ನ ನಮಗ್ ಕೊಡ್ತೀರಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕಕ್ಕ ಹೇಳ್ತಾರೆ ಮೊನ್ನೆ ಅಜ್ಜವ್ರು ಹೇಳಿದ್ರು ಸರ್ಕಾರ ನಮ್ಗೆಲ್ಲರಿಗೆ ತಾಯಿ ಇದ್ದಂಗ ವಿಷ ಕೊಟ್ರು ಕುಡಿತೀವಿ ಹಾಲು ಕೊಟ್ರು ಕುಡಿತೀವಿ ಅಂತ ತಿಳ್ಕೊಂಡು ಕಣ್ಣೀರಿಟ್ಟಿದ್ದಾರೆ ಅಧ್ಯಕ್ಷರೇ ಇದು ನಮ್ಮ ಭಾಗದ ಪರಿಸ್ಥಿತಿ ಅಧ್ಯಕ್ಷರೇ ಚೊಲೋ ಚೊಲೋ ಫ್ಯಾಕ್ಟ್ರಿಗಳೆಲ್ಲ ಈ ಕಡೆ ವಿಷ ಗಾಳಿ ಅಂತಂದ್ರೆ ಅದ್ರಲ್ಲಿಂದ ಬಂದ್ ಅಂತಂದ್ರೆ ಸಾವುಗೋಡೆ ಆಗ್ತಕ್ಕಂಥ ಎಲ್ಲರ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಿಧಿ ಯಾಕ ತಾರತಮ್ಯ ಯಾರ ಮುಂದೆ ಹೇಳಬೇಕು ಅಧ್ಯಕ್ಷರೇ ನಾವು ಎಂಬತ್ತು ವರ್ಷದಾಗ ಗ್ಯಾರಂಟಿಗಳು ಇಲ್ಲಿಂದ ಏನ್ ನಮ್ಮ ಮಾನದಂಡ ಆಗಂಗಿಲ್ಲ ಅಂತ ನಮ್ಮ ಸೋದರು ಹೇಳಿದ್ದಾರೆ ನಿನ್ನೆ ಅಧ್ಯಕ್ಷರೇ ಗ್ಯಾರಂಟಿಗಳಿಂದ ಸರ್ಕಾರಗಳು ನಡೀತಾವ ಗ್ಯಾರಂಟು ಗ್ಯಾರಂಟಿಗಳಿಂದ ಓಟ್ಗಳು ಬೀಳ್ತಾವಂತ ತಿಳ್ಕೊಂಡಿಲ್ಲ ಯಾರು ನಾವು ಅನ್ಕಂಗಿಲ್ಲ ಗ್ಯಾರಂಟಿಗಳು ಕೊಡೋದ್ರಾಗ ಪಕ್ಕದ ರಾಜ್ಯದಾಗ ಅಧ್ಯಕ್ಷರೇ ತೆಲಂಗಾಣ ಕೆ ಆರ್ ಅವರು ಇಡೀ ದೇಶದಾಗ ಯಾರು ಸ್ಕೀಮ್ಗಳನ್ನು ಕೊಟ್ಟರು ಮನೆಗೆ ಹೋಗಿಬಿಟ್ರ ಅಧ್ಯಕ್ಷರೇ ಸರ್ಕಾರಗಳು ಯಾವುದೇ ಸರ್ಕಾರಗಳು ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಜನಪ್ರತಿನಿಧಿಗಳು ನಾವು ಕೊಡ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ಎಲೆಕ್ಷನ್ಗಾಗಿರಬಾರ್ದು ಅಧ್ಯಕ್ಷರೇ ಮುಂದಿನ ಜನರೇಷನ್ಗಾಗಿರ್ಬೇಕು ಹಾಗಾಗಿ ಮಂತ್ರಿಗಳ ಮೊದಲು ನಮ್ಮ ಫ್ಯಾಕ್ಟ್ರಿ ಮುಚ್ಚ್ರೆ ದಯಮಾಡಿ ಫ್ಯಾಕ್ಟ್ರಿಗಳು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರುಗಳು ಇಲ್ಲಿದ್ದಾರೆ ಗುಡಿಯ ನೀರಿನ ಪರಿಸ್ಥಿತಿ ಮನ್ಯ ಸಚಿವರೇನ್ಪಾದ್ರೆ ಎರಡು ಸಾವಿರ ಕೋಟಿ ಯಾದಗಿರಿ ಜಿಲ್ಲೆಯಲ್ಲಿ ನಡೀತಾ ಇದೆ ಅಂತ ತಿಳ್ಕೊಂಡು ಹೇಳಿದಾರೆ ಮಾನ್ಯ ಸಚಿವರಲ್ಲಿ ಕೂತಿರ್ತಕ್ಕಂಥದ್ದು ನನ್ಗ ಸಚಿವರೇ ಮೂರುವರೆ ತಿಂಗಳಿಂದ ನನ್ನ ಕ್ಷೇತ್ರದಲ್ಲಿ ಒಂದು ಬೋರ್ವೆಲ್ ಕೊಡಿಸ್ಲಾಕ್ ಆಗ್ಲಿಲ್ಲ ನಾನು ಹಿಂದೆ ಇರ್ತಕ್ಕಂಥ ಸರ್ಕಾರಗಳು ನಾಲ್ಕು ಕೋಟಿ ಐದು ಕೋಟಿ ಎಸ್ ಡಿ ಪಿ ಅನುದಾನ ಕೊಡ್ತಿದ್ರು ಇವತ್ತು ನೀವು ಹೇಳ್ತಾ ಇದ್ರಿ ಜೆ ಜಿ ಎಂ ಬಂದಿದೆ ಅದರಿಂದ ಏನಾದ್ರು ಆಗ್ತಾ ಇದೆ ಅಂತ ನಮ್ಮೆಲ್ಲರಿಕೆ ವಾಸ್ತವಾಂಶ ತಮಗೆ ಗೊತ್ತಾಗಿದೆ ಜೆ ಜೆ ಎಂ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊಂಡು ಇವತ್ತು ಕಳೆದ ನಾನು ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೇನೆ ಕಳೆದ ಸಲ ಕೊಟ್ಟಿರ್ತಕ್ಕಂಥ ಟಾಸ್ಕ್ ಫೋರ್ಸ್ ಅನುದಾನ ಬಿಟ್ಟಿಲ್ಲ ಎಸ್ ಆರ್ ಎಫ್ ಅನುದಾನಗಳನ್ನ ಇಪ್ಪ ಕೊಟ್ಟಿಲ್ಲ ನಮ್ಮ ಭಾಗದಾಗ ಅಧ್ಯಕ್ಷರೇ ಹೋದ ಸಲ ನಲವತ್ತೈದು ನಲವತ್ತಾರು ಡಿಗ್ರಿ ಸೆಲ್ಸಿಯಸ್ ಈ ಸಲ ನಲವತ್ತೆಂಟು ಹೋಗ್ತೀವೋ ಐವತ್ತು ಹೋಗ್ತೀವಿ ಯಾರು ಇರ್ತವೋ ಯಾರು ಸಾಯ್ತೋ ನಮ್ಗತ್ತು ಗೊತ್ತಿಲ್ಲ ಕುಡಿಯಕ್ ನೀರು ಅಧ್ಯಕ್ಷರೇ ಕುಡಿಯಕ್ಕೆ ನೀರು ಬೋರ್ವೆಲ್ ದುಡ್ಡಿ ದುಡ್ಡಿಲ್ಲ ನಮ್ಗೆ ಅಲ್ಲಿರ್ತಕ್ಕಂಥ ಪಿ ಡಿಒದವ್ರು ತಾಲೂಕು ಪಂಚಾಯತಿ ಇಒ ಜಿಲ್ಲಾ ಪಂಚಾಯತ್ ಸಿಒನಾನ್ಸ್ ದುಡ್ಡು ತಗೋರಿ ಗ್ರಾಮ ಅಂತಾರ ಅಲ್ಲಿ ಪಂಚಾಯತಿ ಸದಸ್ಯರು ಸಾಲ ಸೂಲ ಮಾಡ್ಕೊಂಡ್ ವರ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಅವ್ರೆ ನಾವು ತಗೊಂಡ್ರೆ ನಮ್ಗೆ ಸುಮ್ನೆ ಬಿಡ್ತಾರ ಅಧ್ಯಕ್ಷರೇ ಅವರು ಇದರ ದಯಮಾಡಿ ಸರ್ಕಾರ ನಮ್ಮ ಭಾಗದ ವಿಶೇಷವಾಗಿ ಕುಡಿಯೋಕೆ ನೀರಿಂದು ಬಹಳ ತೊಂದರೆ ಆಗಿದೆ ಗಂಭೀರವಾಗಿ ತಗೋಬೇಕು ಈಗಾಗಲೇ ನಾವು ಅನೇಕ ವಿಷಯಗಳಲ್ಲಿ ಇದನ್ನು ಚರ್ಚೆನೂ ಮಾಡಿರ್ತಕ್ಕಂಥದ್ದಿದೆ ಅಧ್ಯಕ್ಷರೇ ಮೊದಲನೇ ಬಾರಿಗೆ ಎಪ್ಪತ್ತೆರಡು ಜನ ಶಾಸಕರ ಆಯ್ಕೆ ಆಗಿ ಬಂದಿವೆ ಅಧ್ಯಕ್ಷರ ನೀವು ಬಹಳ ಸಹಕಾರ ಕೊಡ್ತಾ ಇದೀರಿ ಹೌದು ಎಪ್ಪತ್ತೆರಡು ಜನ ಶಾಸಕರಲ್ಲಿ ಅಧ್ಯಕ್ಷರೇ ಐವತ್ತೇಳು ಜನ ಐವತ್ತು ವರ್ಷನ ಒಳಗಿರ್ತಕ್ಕಂಥ ಯುವಕರಿದ್ದೀವಿ ನಾನು ಎಲ್ಲ ಪಕ್ಷದ ಹೇಳ್ತಾ ಇದ್ದೀನಿ ಅಧ್ಯಕ್ಷ ಇರ್ಬೋದು ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕ ಒಂದಿಷ್ಟು ಅನುದಾನ ಹೆಚ್ಚಿಗೆ ಬರ್ತಿರ್ಬೋದು ಇಲ್ಲತ್ತ ನಾನೇ ನನಂಗಿಲ್ಲ ಬಹುತೇಕ ಜನ ಶಾಸಕರು ಏನಾಗಿದೆ ನಾವು ಜನರ ಮಧ್ಯೆ ಇರಬೇಕು ಜನರ ಮಧ್ಯೆ ಶಾಸಕರ ಆಯ್ಕೆ ಆಗಿ ಆ ಕಡೆ ಹೋಗ್ಯಾರ ಬರಬಾರ್ದು ಅಂತ ತಿಳ್ಕೊಂಡು ಏನಾಗಿದೆ ಅಧ್ಯಕ್ಷರ ಕೆಲವು ಶಾಸಕರದು ಸಮವಸ್ತ್ರ ವಿತರಣೆ ಮಾಡಿದ್ರೆ ಹೋಗಿ ನಾವು ಕೊಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಹೊಸ ಶಾಸಕರು ಉದ್ಯೋಗ ಖಾತ್ರಿ ಕೆಲಸ ಮೂರು ಲಕ್ಷ ಐದು ಲಕ್ಷ ಮಾಡಿರ್ತಕ್ಕಂಥವು ಗುದ್ದ್ಲಿ ಪೂಜೆ ಮಾಡಿ ಅನ್ಪೋದ್ರೆ ಫೋಟೋ ತೆಗಿಸ್ಕೊಂಡು ನಾವು ಜನರ ಮಧ್ಯೆ ಇದ್ದೀವಿ ಅಂತ ದುಸ್ಥಿತಿ ಇಲ್ಲಿ ಬಂದಿರತಕ್ಕಂಥದ್ದು ಇದೆ ಅಧ್ಯಕ್ಷ ಶಾಸಕರುಗಳಿಗೆ ಎಂತಾದ್ರೆ ಈ ರೀತಿ ಅನುದಾನ ಕೊಡದೇ ಇದ್ರೆ ಇದ್ರಾಗ ನಾವು ಬೆಟ್ರೆ ಅಧ್ಯಕ್ಷರ ಕಲ್ಯಾಣ ಕರ್ನಾಟಕದವ್ ಇದೀವಿ ನಮಗೂ ಎಂತಪದ್ರೆ ವರ್ಷಕ್ಕೆ ಮೂವತ್ತ್ ನಲ್ವತ್ತು ಕೋಟಿ ಅಂತ ಬರ್ತದ ದುಡ್ಡು ಬರ್ತಾ ಇದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಅದೊಂದೇ ಬಂದಾಣ ಹಂಗಿಲ್ಲ ಬೇರೆನೂ ಬೇಕಲ್ಲ ನಮ್ಗ ನಮ್ ಬಗ್ಲ ನಮ್ ನಮ್ ಭಾಗದ ಅಭಿವೃದ್ಧಿ ಹೆಚ್ಚಕ್ಕಿನ ಅಧ್ಯಕ್ಷರೇ ಮಠ ಮಾನ್ಯಗಳಿಗೆ ದುಡ್ಡು ಬಾಳ ಕೇಳ್ತಾರ ಕೊಟ್ರೆ ತಗೊಳ್ಳಿ ನಮ್ದೇನು ಅಭ್ಯರ್ಥಿ ಇಲ್ಲ ಆಯ್ತು ಅಧ್ಯಕ್ಷರೇ ಪ್ರತಿ ಸಲಾನು ನಾವು ಉತ್ತರ ಕರ್ನಾಟಕದವರು ಕಲ್ಯಾಣ ಕರ್ನಾಟಕದವರು ನಮ್ಮ ಭೀಮಾ ಇರ್ಬೋದು ಕೃಷ್ಣ ಇರ್ಬೋದು ಆಲ್ಮಟ್ಟಿ ಇರ್ಬೋದು ನಾವು ಬೇಡಿಕೆ ಅಧ್ಯಕ್ಷರೇ ನಮ್ಗೆ ಅನುದಾನ ಕೊಡ್ರಿ ಅಂತ ತಿಳ್ಕೊಂಡು ನಾವು ಸರ್ಕಾರ ಒಳ್ಳೆ ಬರ್ಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಕೊಡುಗೆ ಏನಿಲ್ವಾ ಪ್ರತಿ ಸರ್ಕಾರದಾಗ ಸ್ವತಂತ್ರ ಬಂದ ಮೇಲೆ ಪ್ರತಿ ಸರ್ಕಾರಗಳು ಬರಬೇಕಾಗಿತ್ತು ಅಂತಂದ್ರೆ ಉತ್ತರ ಕರ್ನಾಟಕದ್ದು ಬಹಳ ದೊಡ್ಡ ಪಾತ್ರ ಇರ್ತದೆ ಎಲ್ಲಾ ಪಕ್ಷದಲ್ಲಿ ಇವತ್ತು ಭೀಮಾ ನದಿಗೆ ಅಂತಂದ್ರೆ ಬಚಾವತ ಆಯೋಗ ಆಗಿ ಐವತ್ತು ವರ್ಷ ಆಯ್ತು ಅಧ್ಯಕ್ಷರೇ ನಮಗೆ ಹದಿನೈದು ಟಿ ಎಂ ಸಿ ನೀರು ಕೊಡಬೇಕು ಮೂವತ್ತೈದು ಟಿ ಎಂ ಸಿ ಮಹಾರಾಷ್ಟ್ರದಲ್ಲಿ ತಗೋಬೇಕಂತ ಐವತ್ತು ವರ್ಷದಿಂದ ಆಯ್ತು ಇವತ್ತು ನಮ್ಗೆ ಕುಡಿಯಕ್ಕೆ ನೀರಿಲ್ಲ ಅಧ್ಯಕ್ಷರೇ ಅದ್ರ ಮೇಲೆ ನಾವು ಬಿಜಾಪುರು ಕಲಬುರಗಿ ಯಾದಗಿರಿ ಅದ್ರ ಮೇಲೆ ಡಿಪೆಂಡ್ ಇದ್ದೀವಿ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ ಅದನ್ನೇ ಕೆರೆ ತುಂಬತಕ್ಕಂತ ನೀರು ಅದ್ರ ಮೇಲೆ ಅದ್ರ ಬಗ್ಗೆ ಕಳ್ಸರ್ಥ ನೀರಾವರಿ ಮಂತ್ರಿಗಳು ಹೇಳಿದ್ರು ನಾನು ಒಂದು ಕಮಿಟಿನ ಮಾಡ್ತೀನಿ ಮಾಡಿ ಇಲ್ಲಿವರೆಗೂ ಕಳಿಸಿಲ್ಲ ಪಾಪ ಇಲ್ಲಿರ್ತಕ್ಕಂಥ ಒಬ್ಬ ಹೋರಾಟಗಾರ ನಾರೇ ಡಾಟೇಕಾರ ಅಂತ ತಿಳ್ಕೊಂಡು ಭೀಮಾ ನದಿಗೆ ನೀರು ಬಿಡ್ಬೇಕಂತ ತಿಳ್ಕೊಂಡು ಉಪವಾಸ ಕುಂತರು ಮನೆ ಯಶವಂತರಾಯ ಗೌಡರು ಅನ್ನೋರ್ ಇಲ್ಲ ಅವರೇ ಹೋಗಿ ಅಂತ ಮತ್ತೆ ಸಂಧಾನ ಮಾಡಿ ಇದೆ ಎಂತ ಹಾಗಾಗಿ ಅಧ್ಯಕ್ಷರೇ ದಯಮಾಡಿ ನಮ್ಮ ಭಾಗಕ್ಕೆ ಉತ್ತರ ಕರ್ನಾಟಕ ಭಾಗ ಕೃಷ್ಣಕ್ಕೆ ಅನೇಕ ಜನ ಎಂತ ಹೇಳ್ತಾ ಇದಾರೆ ಮೇಲೆ ಏರಿಸ್ಬೇಕು ಅಂತ ತಿಳ್ಕೊಂಡು ಆಲ್ ಮಟ್ಟಿದ್ರೆ ರೈತರಿಗೆ ಎಂತ ಅನುಕೂಲ ಕೊಡ್ಬೇಕು ಅಂತ ತಿಳ್ಕೊಂಡು ಅಧ್ಯಕ್ಷರೇ ನಾನು ಒಂದನೇ ಹೇಳ್ಬೇಕಾಗ್ತದ ಸರ್ಕಾರಗಳು ಸ್ವತಂತ್ರ ಬಂದ ಮೇಲೆ ನಮ್ಮ ಭಾಗಕ್ಕೆ ಏನಾದರೂ ಒಳ್ಳೆ ಕೊಡುಗೆಗಳು ನೀರಾವರಿಗೆ ಕೊಟ್ಟಿದ್ರೆ ಅದು ಮಾನ್ಯ ದೇವೇಗೌಡರು ಮಾತ್ರ ಯಾಕಂತಂದ್ರೆ ಉದಾಹರಣೆನೇ ಹೇಳ್ಬೇಕಾಗ್ತದ ನಾನು ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ರಾಯಚೂರು ಬಿಜಾಪುರದಾಗ ದೇವೇಗೌಡ ಪುಣ್ಯಾತ್ಮನ ಮೂರ್ತಿ ಮಾಡ್ಯಾರ ಅಂತ ಮೂರ್ತಿ ಮಾಡ್ತಕ್ಕಂತ ಕೆಲಸ ಮಾನ್ಯ ಸಿದ್ದರಾಮಯ್ಯ ಅವರು ಮಾಡ್ಬೇಕಂತ ತಿಳ್ಕೊಂಡು ನಾನ್ ಮನವಿ ಮಾಡ್ಬೇಕಾಗ್ತದೆ ಯಾಕಂತಂದ್ರೆ ಇವತ್ತು ಅನೇಕ ಉತ್ತರ ಕರ್ನಾಟಕದಿಂದ ತೊಂಬತ್ತು ಕ್ಷೇತ್ರದಾಗ ಬಹುತೇಕ ಕಾಂಗ್ರೆಸ್ಗೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದ ಅದು ಸಿದ್ದರಾಮಯ್ಯ ಅವ್ರಿಗೋಸ್ಕರ ನಮ್ಮ ಜಿಲ್ಲೆದಾಗ ಮೂರು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಸರ್ಕಾರಗಳಿದ್ದ ಕೆಲಸ ಮಾಡ್ಬೇಕಾಗ್ತದ ನಾವು ಕುಡಿಯಕ್ ನೀರಿಗಾಗಿ ಬೇಡಿಕೆ ಬೇಕು ಉದ್ಯೋಗಗಳಿಗೆ ಬೇಡಿಕೆ ಬೇಕು ನಮ್ಮ ಭೂಮಿಗೆ ನೀರ್ ಬರ್ಬೇಕಾಗಿದ್ರೆ ಬೇಡಿಕೆ ಬೇಕು ಅಂತಂದ್ರೆ ನಮ್ದೇನ್ ನಾವೇನ್ ಪಾಪ ಮಾಡಿವಿ ನಮ್ಮ ಭಾಗದವ್ರು ಪ್ರತಿ ಸಲ ನಾವು ಯಾವ ಯಾವ್ಯಾವ ಅಧಿವೇಶನದಾಗ ಬರ್ತೀವಿ ಕೃಷ್ಣ ಕೇಳಬೇಕು ಭೀಮಾ ಕೇಳಬೇಕು ಆಲ್ಮಟ್ಟಿ ಕೇಳಬೇಕು ನಮ್ಮ ಪರಿಸ್ಥಿತಿ ಇದು ಓಕೆ ಎಲ್ಲ ಡ್ಯಾಮ್ ಗಳು ಇಟ್ಕೊಂಡು ಮೊನ್ನೆ ತೆಲಂಗಾಣದಾಗ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದು ನಮ್ಮ ಮಂತ್ರಿಗಳು ಬರಲಿಲ್ಲ ಸ್ವಲ್ಪ ಆರೋಗ್ಯ ಸರಿ ಇಲ್ಲ ಅಂತ ತಿಳ್ಕೊಂಡು ತೆಲಂಗಾಣದಾಗ ಏನು ಕೊಟ್ಟಂದ್ರೆ ನಮ್ಮ ಉಪ ಉಪಮುಖ್ಯಮಂತ್ರಿಗಳನ್ನ ವರ್ಣನೆ ಮಾಡಿದ್ರು ಕೃಷ್ಣಾ ನದಿ ನೀರು ಬಿಟ್ಟಾರ ಅಂತ ತಿಳ್ಕೊಂಡು ನಮಗೆ ಕುಡಿಯೋಕೆ ನೀರಿಲ್ಲ ಅಂತ ನಾವು ಸಾಯ್ಲಕ್ಕ ಇಲ್ಲಿ ಯಾರ್ ಮುಂದೆ ಹೇಳ್ಬೇಕು ಏನ್ ಹೇಳ್ಬೇಕು ನಮ್ಗೇನೋ ಗೊತ್ತಾಗೋಲ್ದಾಗ